ಹಾವೇರಿ ಜಿಲ್ಲಾ ಶಿಗ್ಗಾವಿ ತಾಲೂಕಿನಲ್ಲಿ ಇಂದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ಪ್ರತಿಭಟನೆ ನಡೆಸಿದರು. ಮಾನ್ಯ ತಹಸೀಲ್ದಾರರು ಹಾಗೂ ತಾಲೂಕಾ ದಂಡಾಧಿಕಾರಿಗಳು ಶಿಗ್ಗಾಂವ್ ಇವರಿಗೆ ಮನವಿ ಕೊಡುವ ಮುಖಾಂತರ ಶಿಗ್ಗಾಂವ್ ನಗರದ ಶ್ರೀ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ನಲ್ಲಿ ಪ್ರತಿಭಟಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳವು ಕೇವಲ ಕರ್ನಾಟಕ ಅಲ್ಲದೆ ದೇಶಾದ್ಯಂತ ಕೋಟ್ಯಾಂತರ ಭಕ್ತಾದಿಗಳನ್ನ ಹೊಂದಿದೆ. ಈ ಕ್ಷೇತ್ರಕ್ಕೆ ದಿನನಿತ್ಯ ಲಕ್ಷಾಂತರ ಮಂದಿ ಭಕ್ತಾದಿಗಳು ಆಗಮಿಸುತ್ತಾರೆ. ಹಿಂದೂಗಳಿಗೆ ಇದು ಪ್ರಮುಖ ಧಾರ್ಮಿಕ ಶ್ರದ್ಧೆ ಕೇಂದ್ರವಾಗಿರುತ್ತದೆ. ಹಿಂದೂಗಳ ಧಾರ್ಮಿಕ ಭಾವನೆಯನ್ನ ಅಪಮಾನಿಸುವ ಉದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಹಾಗೂ ಎಡಚರು ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇಂತಹ ಕಿಡಿಗೇಡಿಗಳಿಗೆ ಕುಮ್ಮಕ್ಕು ನೀಡುವ ಷಡ್ಯಂತ್ರ ನಡೀತಾ ಇದೆ. ಆದುದರಿಂದ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರವನ್ನ ಅವಮಾನಿಸುತ್ತಿರುವ ಸಮಾಜ ವಿರೋಧಿ ವ್ಯಕ್ತಿಗಳನ್ನ ಪತ್ತೆ ಹಚ್ಚಿ ಅವರನ್ನ ಶಿಕ್ಷೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಕೈಗೊಳ್ಳಲಾಗಿದೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಭಕ್ತಿ ಭಾವನೆಗಳಿಗೆ ಧಕ್ಕೆ ತರುವ ಹುನ್ನಾರವನ್ನ ನಿರಂತರವಾಗಿ ಮಾಡುತ್ತಾ ಬಂದಿದೆ. ಇಂತಹ ದೃಷ್ಟಿಯನ್ನ ತಡೆಯುವಲ್ಲಿ ವಿಫಲವಾಗುವ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗೃಹ ಮಂತ್ರಿಗಳು ರಾಜ್ಯದ ಜನತೆಗೆ ಕ್ಷಮೆ ಯಾಚನೆ ಮಾಡಬೇಕೆಂದು ಈ ಮೂಲಕ ಒತ್ತಾಯಿಸಿದರು. ತಾಲೂಕು ಬಿಜೆಪಿ ಅಧ್ಯಕ್ಷರು ವಿಶ್ವನಾಥ್ ಹರವಿ, ಮಾಜಿ ಬಿಜೆಪಿ ಅಧ್ಯಕ್ಷರು ಶಿವಾನಂದ ಮ್ಯಾಗೇರಿ, ದೇವಣ್ಣ ಚಾಕಲಬ್ಬಿ, ಶಿವಪ್ರಸಾದ್ ಸುರಗಿಮಠ, ಪರಶುರಾಮ್ ಸೊನ್ನದ್, ಶ್ರೀಕಾಂತ್ ಬುಳಪ್ಪನವರ್, ಮಲ್ಲೇಶಪ್ಪ ಹರಿಜನ್, ಮಂಜುನಾಥ್ ಬೆಹಟ್ಟಿ, ಸೋಮಶೇಖರಯ್ಯ ಗೌರಿಮಠ, ಕರಿಯಪ್ಪ ಕಟ್ಟಿಮನಿ, ಬಸನ ಗೌಡರು ಮೇಗಿಲಮನಿ, ರೇಣುಕಾ ಗೌಡ ಪಾಟೀಲ್, ಅನಿಲ್ ಸಾತಣ್ಣವರ್, ರಮೇಶ್ ಸಾತಣ್ಣವರ್, ಶಿವಾನಂದ್ ಸೊಬರದ, ಆನಂದ್ ಸುಬೇದಾರ್, ಪ್ರಶಾಂತ್ ಬಡ್ಡಿ, ಮಂಜುನಾಥ್ ಮಿರ್ಜಿ, ಸಚಿನ್ ಮಡಿವಾಳರ್, ಶ್ರೀರಾಮ ಸೇನೆ ಶಿಗ್ಗಾಂವ್ ತಾಲೂಕಾ ಅಧ್ಯಕ್ಷರು ಬಸವರಾಜ್ ಕಲ್ಲಪ್ಪನವರ, ಪುರಸಭೆಯ ಮಾಜಿ ಅಧ್ಯಕ್ಷರು, ಸದಸ್ಯರು, ಭಾರತೀಯ ಜನತಾ ಪಾರ್ಟಿಯ ಹಿರಿಯ ಕಾರ್ಯಕರ್ತರು, ಎಲ್ಲ ಮೋರ್ಚಾದ ಕಾರ್ಯಕರ್ತರು, ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಮಾತನಾಡಿದರು.
ಬಸವರಾಜ್ ಕಲ್ಲಪ್ಪ, ಶ್ರೀರಾಮ ಸೇನೆ ತಾಲೂಕು. ಇವತ್ತಿನ ದಿನ ರಾಜ್ಯ ಸರ್ಕಾರ ಏನು ಗಣೇಶ ವಿಸರ್ಜನಾ ಮೆರವಣಿಗೆಗೆ ಡಿಜೆ ಬ್ಯಾನ್ ಅನ್ನೋದು ಆದೇಶ ಹೊರಡಿಸಿದೆ. ಅದು ಹಿಂದೂ ವಿರೋಧಿ ಚಟುವಟಿಕೆಗೆ ನಾವು ಯಾವುದೇ ಥರದ ಆಸ್ಪದ ಮಾಡಿಕೊಡೋದಿಲ್ಲ, ಒಂದೇ ಇದು. ಮತ್ತು ಈ ಕಾಂಗ್ರೆಸ್ ಸರ್ಕಾರ ಪ್ರತಿ ವರ್ಷವೂ ಕೂಡ ಯಾವುದೇ ತರಹದ ಕಾನೂನು ಪಾಲನೆ ಮಾಡಲ್ಲ. ಅದರಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲೇ ಮಾತ್ರ ಇವ್ರದ್ದು ಕಾನೂನು.
ಸುಪ್ರೀಂ ಕೋರ್ಟ್ನ ಆಜ್ಞೆಯ ಪ್ರತಿಯನ್ನು ತೋರಿಸ್ತಾರೆ ಇವರು. ಯಾಕೆ? ನಾವು ಪ್ರತಿ ವರ್ಷವೂ ಕೂಡ ಗಣೇಶ ವಿಸರ್ಜನೆಯನ್ನ ಶಾಂತಿ ರೀತಿಯಿಂದಲೇ ಆಚರಣೆ ಮಾಡೋದು. ಸುಪ್ರೀಂ ಕೋರ್ಟ್ ಯಾವಾಗಾದ್ರೂ ಗಣೇಶ ವಿಸರ್ಜನೆಗೆ ಮಾತ್ರ ಕಟ್ಟಪ್ಪಣೆ ಹಾಕಿದ್ಯಾ? ಇಲ್ಲ, ಯಾವುದೇ ತರಹದ ಗಣೇಶ ವಿಸರ್ಜನೆಗೆ ಮಾತ್ರ ಹಾಕಿಲ್ಲ. ಸುಪ್ರೀಂ ಕೋರ್ಟ್ 75 ಡೆಸಿಬಲ್ ಇರಬೇಕು ಅಂತ ಹೇಳಿದೆ. ಇವ್ರೇನ್ ಹೇಳ್ತಾ ಇದ್ದಾರೆ, ನೀವು ತುಂಬಾ ದೊಡ್ಡ ಮಟ್ಟಿನ ಒಂದು ಧ್ವನಿವರ್ಧಕವನ್ನ ಉಪಯೋಗ ಮಾಡ್ತೀರಿ, ಸರ್ಕಾರಿ ಆಸ್ಪತ್ರೆ, ಶಾಲೆ, ವೃದ್ಧರಿಗೆ ಏನಾಗ್ತಾ ಇದೆ, ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು 5 ಬಾರಿ ಆಜಾನ್ ಕೂಗೋದಕ್ಕೆ ಅಲ್ಲಿ ಯಾವುದೇ ತರಹದ ಸುಪ್ರೀಂ ಕೋರ್ಟ್ ಆಜ್ಞೆ ಪಾಲನೆ ಆಗಲ್ಲ. ಯಾಕೆ ಕಾಂಗ್ರೆಸ್ ಸರ್ಕಾರ ಅದರ ವಿರುದ್ಧ ಯಾಕೆ ಕ್ರಮ ಕೈಗೊಳ್ಳೋದಿಲ್ಲ? ಇವತ್ತು ಗಣೇಶನ ಹಬ್ಬ ಬಂದ್ರೆ ಮಾತ್ರ ಇವರಿಗೆ ಕಾನೂನು.
ನೇರವಾಗಿ ತನಿಖೆಗೆ ಒಳಪಡಿಸುವಂತ ಕೆಲಸವನ್ನು ಮಾಡ್ತೀವಿ. ಆ ತನಿಖೆಯಲ್ಲಿ ಧರ್ಮ ಗೆದ್ದಿತು, ಅಧರ್ಮ ಸೋತಿತು ಅಂತ ಹೇಳಲಿಕ್ಕೆ ಬಹಳ ಸಂತೋಷವಾಗುತ್ತೆ. ಆದ್ರೆ ದೊಡ್ಡ ಹುನ್ನಾರ ಧರ್ಮಸ್ಥಳದ ಮೇಲೆ ದೊಡ್ಡ ಹುನ್ನಾರವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಹಿಂದೂಗಳ ಉಳಿವಿಗಾಗಿ ನಾವು ಇವತ್ತು ಒಗ್ಗೂಡಬೇಕಾಗಿದೆ. ಕಾಂಗ್ರೆಸ್ ಸರ್ಕಾರ ನಿರಂತರವಾಗಿ ಹಿಂದೂಗಳ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಾ ಇದೆ. ಈ ಹಿಂದೂಗಳ ಉಳಿವಿಗಾಗಿ, ಹಿಂದೂಗಳ ಬದುಕಿಗಾಗಿ ನಾವೆಲ್ಲ ಒಗ್ಗೂಡಬೇಕಾಗಿದೆ. ನಿರಂತರವಾಗಿ ಧರ್ಮಸ್ಥಳ ಮಾಡ್ತಕ್ಕಂಥ ಕಾರ್ಯ ಚಟುವಟಿಕೆಗಳನ್ನ ನಾವೆಲ್ಲರೂ ಸ್ಮರಿಸಬೇಕಾಗುತ್ತೆ. ವೀರೇಂದ್ರ ಹೆಗ್ಗಡೆ ಅವರು ಆ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಆದ ನಂತರ ಈ ಪ್ರತಿಯೊಂದು ತಾಲೂಕಿನಲ್ಲಿ, ಈ ರಾಜ್ಯದ ಪ್ರತಿಯೊಂದು ಮೂಲೆ ಮೂಲೆಯಲ್ಲಿರುವಂತಹ ಸಂಘ ಸಂಸ್ಥೆಗಳಿಗೆ ಕೋಟ್ಯಾಂತರ ರೂಪಾಯಿ ಹಣಗಳನ್ನ ಕೊಟ್ಟು ಮಹಿಳೆಯರನ್ನ ಸಬಲೀಕರಣವನ್ನ ಮಾಡಿ ಅವರನ್ನ ಸದೃಢ ಮಾಡಿ.
ಮಹೇಶ್ ರೆಡ್ಡಿ ತಿಮರೋಡಿ, ಸುಜಾತ ಭಟ್ ಅಂತಕ್ಕಂಥ ಒಬ್ಬ ಮಹಿಳೆಯನ್ನ ಸಹ ಸೇರಿಸಿಕೊಂಡು ಸಮೀರ್ ಅಂತಕ್ಕಂತಹ ಒಬ್ಬ ಯೂಟ್ಯೂಬ್ ಚಾನಲಿನ ಒಬ್ಬ ಕಾರ್ಯಕರ್ತ, ಹೀಗೆ ಇವರ ಹಿಂದೆ ಇರ್ತಕ್ಕಂತಹ ಸುಮಾರು ಮಾಸ್ಕ್ ಮ್ಯಾನ್ ಈ 2 ದಿನಗಳ ಹಿಂದೆ ಹೇಳಿದಂತಹ ಹೇಳಿಕೆ ಇರ್ಬೋದು. ಸುಮಾರು 12 ಜನ ಇನ್ನೂ ಇದರ ಹಿಂದೆ ಇದಾರ ಅಂತ ಈಗಾಗಲೇ ಮಾಸ್ಕ್ ಮ್ಯಾನ್ SIT ಅವರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾನೆ. ಇದರ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ, ಒಂದು ನನ್ನ ಅನಿಸಿಕೆಯ ಪ್ರಕಾರ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಒಂದು ಪಂಚ ಗ್ಯಾರಂಟಿಗಳನ್ನ ಏನು ಕೊಟ್ಟಿದೆಯಲ್ಲ, ಅವರಿಗೆ ದುಡ್ಡು ಹೊಂದಿಸಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅದಕ್ಕೆ ಯಾವುದೇ ಒಂದು ಹಣದ ಮೂಲವನ್ನ ಹಿಡಿಯೋದಕ್ಕೋಸ್ಕರವಾಗಿ ಷಡ್ಯಂತ್ರವನ್ನ ಮಾಡಿ ಧರ್ಮಸ್ಥಳದಲ್ಲಿ ಬರ್ತಕ್ಕಂತಹ ಆದಾಯವನ್ನ ಮುಜರಾಯಿ ಇಲಾಖೆಯ ಮುಖಾಂತರ ಸರ್ಕಾರಕ್ಕೆ ತೆಗೆದುಕೊಂಡರೆ ನಮಗೆ ಮತ್ತೊಂದು ಅನುಕೂಲ ಆಕತ್ತೆ ಅನ್ನೋಂಥ ಉದ್ದೇಶದಿಂದ ದುರುದ್ದೇಶವನ್ನ ಮಾಡಿ ಇಂತಹ ಷಡ್ಯಂತ್ರದ ಮುಖಾಂತರ ಒಂದು ಹಿಂದೂ ಧರ್ಮಕ್ಕೆ ಕೆಟ್ಟ ಹೆಸರ ತರಕ್ಕೆ ಈ ಒಂದು ಕಾಂಗ್ರೆಸ್ ಸರ್ಕಾರ ಹುನ್ನಾರವನ್ನ ನಡೆಸ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆಯನ್ನ ಪಡ್ತೇನೆ.
ಭಾರತೀಯ ಜನತಾ ಪಕ್ಷದ ಧರ್ಮಪರ ಹೋರಾಟಕ್ಕೆ, ಧರ್ಮಸ್ಥಳಕ್ಕೆ, ವೀರೇಂದ್ರ ಹೆಗ್ಗಡೆ ಅವರಿಗೆ.
ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟ ತಿನ್ನಬೇಡ, ಅದು ಮುಂದೆ ನಿನಗೆ
ಕೊಡು ಮೈಕ್ ಹಂಗೆ ಕೊಡು. ಕೊಡು ಕೊಡು.
ಬೇಡ ಪ್ಲೀಸ್, ಬೇರೆ ಯಾರ್ದಾಗ
ಕಣ್ಣಿಗೆ
ಈ ಈ ಈ ಈ
ಬೇಡ.
ಎನ್ನುವ ಒಂದು ಧರ್ಮದ ತಳಹದಿಯಲ್ಲಿ ಇರ್ತಕ್ಕಂಥ
ಕೇಸರಿ ಟವಲ್ ಹಾಕ್ತೀನಿ ಕೊಡು ಅದಕ್ಕೆ. ಕೇಸರಿ ಟವಲ್ ಹಾಕ್ತೀನಿ ಕೊಡು, ಕೊಡು ಇಲ್ಲಿ ಕೊಡು.
ಬೇರೆ ಬೈಟಕ್ ತಗೋತೇನ್ರಿ ನಾನು.
ಸರ್ವಜ್ಞನ ವಚನವನ್ನ ಇವತ್ತ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಪ್ರತಿಯೊಂದು ಹಂತದಲ್ಲಿ ಸಾಮಾಜಿಕ,
ಲೋ, ನೀ ಪ್ರಧಾನ ಕಾರ್ಯದರ್ಶಿನೋ ಮಂಡಲದ್ದು
ಬ್ಯಾಡಪ್ಪ, ನನ್ ಮುಗ್ದತ್ತಲ್ಲ ಸಂತೆ.
ಧಾರ್ಮಿಕ, ಆಧ್ಯಾತ್ಮಿಕ, ಔದ್ಯೋಗಿಕ, ಆರ್ಥಿಕ ಸಬಲೀಕರಣಕ್ಕಾಗಿ ಹಗಲು ಇರುಳು ಸೇವೆಯನ್ನ ಮಾಡ್ತಕ್ಕಂಥದ್ದನ್ನ ಅದಕ್ಕೆ ಕಪ್ಪು ಚುಕ್ಕೆ ತರಬೇಕಂತಕ್ಕಂತಹ ಹುನ್ನಾರವನ್ನ ಇಟ್ಕೊಂಡು ಒಬ್ಬ ಮುಸುಕುದಾರಿಯ ಮಾತುಗಳನ್ನ ಕೇಳುವ ಮೂಲಕ ಇವತ್ತ ಸರ್ಕಾರ, ಮೂಕ ಸರ್ಕಾರ ಇವತ್ತ ಅವನ ಹಿನ್ನೆಲೆಯನ್ನ ಏನು ವಿಚಾರ ಮಾಡದ ಹಾಗೆ SIT ರಚನೆಯನ್ನ
ಕಾಂಗ್ರೆಸ್ ಕೊಡಿ ಹಂಗೆ ಮಾಡ.
ಕೇಳಲ್ಲ ಸೌಂಡ್.
ಮಾಡಿ ಅವನಿಗಾಗಿ ಕೋಟ್ಯಾಂತರ
ತಡಿ ತಡಿ.
ಅದಕ್ಕೆ ಮೈಕ್ ಕೊಡು ಅಂದ್ರೆ
ರೂಪಾಯಿ ವ್ಯಯ ಮಾಡ್ತಕ್ಕಂಥದ್ದು ಇದು ಯಾವ ನ್ಯಾಯ ಅನ್ನೋದು ಇದು ಯಕ್ಷ ಪ್ರಶ್ನೆಯಾಗಿದೆ ಬಂಧುಗಳೇ. ಅದಕ್ಕಾಗಿ ಧರ್ಮದ ಉಳಿವಿಗಾಗಿ ಪ್ರತಿಯೊಂದು ಹಳ್ಳಿಯಿಂದ ದಿಲ್ಲಿಯವರೆಗೆ, ಹಳ್ಳಿಯಿಂದ ಧರ್ಮಸ್ಥಳದವರೆಗೆ, ಹಳ್ಳಿಯಿಂದ ವಿಧಾನಸೌಧದವರೆಗೆ ಇವತ್ತು ಹೋರಾಟ ನಡೀತಾ ಇದೆ.
ನೀನು ಬೈಟ್ ಕೊಡ್ಸನಪ್ಪ, ನಾ ಎಲ್ಲಾರ ಕಡೆ ಹೇಳ್ತೇನೆ, ಹಿಂಗೆ ಬೈಟ್ ಕೊಡ್ಬೇಡ್ರಿ ನಮ್ಮ ಪಾರ್ಟಿ ಅಲ್ಲಿ ಅಂತ. ಸರ ಸರ್.
ಯಾಕೆ ನಡೀತಾ ಇದೆ?
ತಾಲೂಕಾ ಘಟಕ ವತಿಯಿಂದ ಇವತ್ತಿನ ದಿವಸ ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಒಂದು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ತಾಲೂಕಾ ಘಟಕ ಅಧ್ಯಕ್ಷರಾದಂಥ ಆತ್ಮೀಯ ಸಹೋದರರಾದಂಥ
ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನಪರ ಹೋರಾಟಕ್ಕೆ ಬೋಲೋ ಭಾರತ್ ಮಾತಾ ಕಿ.
ಇದುವರೆಗೂ ನಮ್ಮ ಶಿಗ್ಗಾಂವ್ ತಾಲೂಕಾ ಮಂಡಲ ವತಿಯಿಂದ ಧರ್ಮವನ್ನು ರಕ್ಷಿಸಿ ಧರ್ಮವನ್ನು ಉಳಿಸಿಸಿ ಅಂತೇಳಿ ಏನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಭಾರತೀಯ ಜನತಾ ಪಕ್ಷದ ಹಿರಿಯರು, ಮಾರ್ಗದರ್ಶಕರು ಹಾಗೂ ಯುವ ಮಿತ್ರರು ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಹಿಂದೂ ಧರ್ಮದ ಬಗ್ಗೆ ಅವಹೇಳನಕಾರಿ ಮಾಡ್ತಿರತಕ್ಕಂಥ ದುಷ್ಟ ಶಕ್ತಿಗಳ ವಿರುದ್ಧ ಮಾತನಾಡಿ ಮತ್ತು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತಮ್ಮೆಲ್ಲರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿದ್ದು ಮನವಿ ಕೊಡುವ ಮುಖಾಂತರ ಕಾರ್ಯಕ್ರಮವನ್ನ ಮುಗಿಸ್ತೇವೆ ಅಂತೇಳಿ ಮಾನ್ಯ ಶರತ್ ಸಾಹೇಬರು ಈ ಕಡೆ ಬರಬೇಕು ಅವರಿಗೆ.
ಕುಮ್ಮಕ್ಕು ನೀಡುವ ಷಡ್ಯಂತ್ರವು ನಡೆದಿದೆ. ಭಾರತದ ನ್ಯಾಯ ಸಂಹಿತೆ ಅಡಿಯಲ್ಲಿ ಅನಾಮಿಕ ವ್ಯಕ್ತಿಯೊಬ್ಬ ಯಾವುದೇ ಆಧಾರಗಳಿಲ್ಲದೆ ಮಾಡಿದ ಆರೋಪಕ್ಕೆ ರಾಜ್ಯ ಸರ್ಕಾರವು ಲಕ್ಷಾಂತರ ರೂಪಾಯಿಗಳನ್ನು ವ್ಯಯಿಸಿ ಆತ ಹೇಳಿದ ಕಡೆಗಳಲ್ಲೆಲ್ಲ ಗುಂಡಿಗಳನ್ನು ತೋಡಿಸಿ, ಆದರೆ ಈ ಅನಾಮಿಕನ ಹಿಂದಿರುವ ದುಷ್ಟ ವ್ಯಕ್ತಿಗಳು ಯಾರು, ಅವರು ಮಾಡುತ್ತಿರುವ ಸಂಚುಗಳು ಏನು ಎಂಬುದನ್ನು ಈವರೆಗೂ ರಾಜ್ಯ ಜನತೆಗೆ ಕಾಂಗ್ರೆಸ್ ಸರ್ಕಾರ ತಿಳಿಸಿರುವುದಿಲ್ಲ.
ನಮ್ಮ ಇವತ್ತಿನ ಹೋರಾಟ ಧರ್ಮಸ್ಥಳದ ವಿರುದ್ಧ ಇರುವ ಧರ್ಮಸ್ಥಳ ಪರ ಹೋರಾಟ ನಾವು ಮಾಡಿದ್ದೀವಿ. ಯಾಕಂದ್ರೆ ಈ ಮತಾಂಧ ಶಕ್ತಿಗಳು ನಿರಂತರವಾಗಿ ಹಿಂದೂಗಳ ಮೇಲೆ ನಿರಂತರವಾಗಿ ದಬ್ಬಾಳಿಕೆಯನ್ನು ಮಾಡೋದಲ್ಲದೆ, ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್ ಅಲ್ಲದೆ ಮತ್ತು ನಮ್ಮ ಪವಿತ್ರ ಧಾರ್ಮಿಕ ಕ್ಷೇತ್ರವಾದಂತಹ ಪ್ರತಿಯೊಂದು ಕ್ಷೇತ್ರಕ್ಕೂ ನೀವು ನೋಡಿರ್ಬೋದು. ಅಯ್ಯಪ್ಪ ಸ್ವಾಮಿ ಟೆಂಪಲ್ಗಾಗಲಿ, ಆಮೇಲೆ ಮೊನ್ನೆ ತಿರುಪತಿ ಟೆಂಪಲ್ಗಾಗಲಿ, ಆಮೇಲೆ ಈಗ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನ ಇವರೆಲ್ಲ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆ ಅಪಪ್ರಚಾರಿಗಳ ವಿರುದ್ಧ ನಾವು ಧರ್ಮದ ಯುದ್ಧವನ್ನ ನಾವು ಮಾಡಲೇಬೇಕಾಗಿ ಈ ಪ್ರತಿಭಟನೆಯನ್ನ ಶಿಗ್ಗಾಂವ್ ಮಂಡಲ ವತಿಯಿಂದ ನಾವು ಇವತ್ತು ಮಾಡಿದ್ದೀವಿ.
ಈಗ ನೀವು ಅದಕ್ಕೆ ಸಂಬಂಧಪಟ್ಟ ಕರ್ನಾಟಕ ಸರ್ಕಾರ SIT ರಚನೆ ಮಾಡಿದ್ರಿ. ಆ SIT ರಚನೆ ಮಾಡಿದ್ರಲ್ಲಿ ಯಾವುದೇ ರೀತಿ ಹುರುಳಿಲ್ಲ ಅಂತ ಹೇಳ್ತೀರಾ ಅಥವಾ ಯಾವ ತರ?
ಮೊದಲನೇದಾಗಿ ಆ ಮತಾಂಧಿಗಳಿಗೆ ಬೆನ್ನೆಲುಬಾಗಿ ಹಿಂದೆ ನಿಂತಿರುವಂತ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ. SIT ನೆಪ ಮಾತ್ರ ಅಲ್ರಿ. SIT ರಚನೆ ಮಾಡಿದ್ಮೇಲೆ FSL ವರದಿ ಏನ್ ಬಂತ್ರಿ? FSL ವರದಿ ಏನ್ ಬಂತು? ಆ ಒಂದು ಬುರುಡೆ ಗಂಡು ಮಗನ ಬುರುಡೆ.